Good news, good news, good news. ಇಡೀ ಕರ್ನಾಟಕದಾದ್ಯಂತ ಇರುವ ರಾಜ್ಯದ ಎಲ್ಲ ರೈತರಿಗೆ ರಾಜ್ಯದ ಕಂದಾಯ ಸಚಿವರಾದ ಕೃಷ್ಣ ಬೈರೇಗೌಡ ಅವರು ಭರ್ಜರಿ ಬಂಪರ್ ಗಿಫ್ಟ್ ನೀಡಿದ್ದಾರೆ. ಇಡೀ ರಾಜ್ಯಾದ್ಯಂತ ಇತ್ಯರ್ಥ ಆಗದೆ ಇರುವಂಥ ಮತ್ತು ಇಲ್ಲಿಯವರೆಗೂ ಕೂಡ podi ಮಾಡಿಕೊಳ್ಳದೆ ಇರುವವರು ಹಾಗೂ ಸರ್ಕಾರದಿಂದ ದರ್ಖಾಸ್ತು podi ಚಾಲನೆ ನೀಡಲಾಗಿದ್ದು, ಇಡೀ ಕರ್ನಾಟಕದ ಜನತಾ ರೈತರಿಗೆ ಮತ್ತು ಜಮೀನುಗಳ podi ಮಾಡಿಕೊಳ್ಳಲು ಸರ್ಕಾರವೇ ಸುವರ್ಣ ಅವಕಾಶವನ್ನ ನೀಡಿದೆ. ರೈತರ ಬಳಿ ಯಾವುದೇ ದಾಖಲೆ ಇಲ್ಲದಿದ್ರೂ ಕೂಡ ಅಥವಾ ಮುಖ್ಯ ದಾಖಲೆಗಳು ಇಲ್ಲದಿದ್ರೂ ಅಥವಾ ಕನಿಷ್ಠ ದಾಖಲೆ ಇಲ್ಲದಿದ್ರೂ ಕೂಡ ಅಥವಾ ರೈತರ ಬಳಿ ಎಲ್ಲ ದಾಖಲಾತಿಗಳು ಇದ್ರೂ ಕೂಡ ಸರ್ಕಾರದಿಂದ ಈಗಾಗಲೇ ದರ್ಖಾಸ್ತು podi ಅಭಿಯಾನ ಆರಂಭವಾಗಿದ್ದು, ರೈತರಿಗೆ ಸರ್ಕಾರದಿಂದಲೇ podi ಮಾಡಿಕೊಡಲಾಗ್ತದೆ. ಪ್ರತಿಯೊಬ್ಬ ರೈತರು ಕೂಡ ತಮ್ಮ ಜಮೀನಿಗೆ podi ಮಾಡಿಕೊಳ್ಳಲು ಬಯಸುತ್ತಿರುವವರಿಗೆ ರಾಜ್ಯದ ಕಂದಾಯ ಸಚಿವರಾದ ಕೃಷ್ಣ ಬೈರೇಗೌಡ ಅವರು ಭರ್ಜರಿ ಬಂಪರ್ ಗಿಫ್ಟ್ ನೀಡಲಾಗಿದ್ದು, ತಪ್ಪದೇ ವಿಡಿಯೋವನ್ನ ಎಲ್ಲ ರೈತರಿಗೂ ಶೇರ್ ಮಾಡಿ. ರೈತ ಕುಟುಂಬಕ್ಕೆ ನೀವು ಕೂಡ ಸೇರಿದವರು ಆಗಿದ್ರೆ ಈ ವಿಡಿಯೋನ ಲೈಕ್ ಮಾಡಿಕೊಂಡು ತಪ್ಪದೇ ಈ ವಿಡಿಯೋನ ಕೊನೆವರೆಗೂ ನೋಡಿ. ರೈತರ ದಶಕಗಳ ದರ್ಖಾಸ್ತು podi ಸಮಸ್ಯೆ ಬಗೆಹರಿಸಲು ಸರ್ಕಾರ ಮಹತ್ವದ ಕ್ರಮ ಕೈಗೊಂಡಿದೆ. ಸಂಪೂರ್ಣ ಮತ್ತು ಕನಿಷ್ಠ ದಾಖಲೆ ಹೊಂದಿರುವ ರೈತರಿಗೆ ಮುಂದಿನ 2-3 ವರ್ಷದಲ್ಲಿ ದರ್ಖಾಸ್ತು podi ಮಾಡಿಕೊಡಲಾಗುವುದು. ಈಗಾಗಲೇ ಕಾರ್ಯ ಆರಂಭವಾಗಿದೆ. ಕಂದಾಯ ಸಚಿವ ಕೃಷ್ಣ ಬೈರೇಗೌಡ ಅವರು ವಿಧಾನಸೌಧದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ರಾಜ್ಯಾದ್ಯಂತ ಎಷ್ಟು ರೈತರ podi ಕೆಲಸ ಬಾಕಿ ಇದೆ ಎನ್ನುವ ಮಾಹಿತಿ ಅಂಕಿ ಸಂಖ್ಯೆ ಸರ್ಕಾರದ ಬಳಿ ಇಲ್ಲ. ಈ ಹಿನ್ನೆಲೆಯಲ್ಲಿ ಇದೇ ಸೆಪ್ಟೆಂಬರ್ 2ರಿಂದ ದರ್ಖಾಸ್ತು podi ಅಭಿಯಾನ ಆರಂಭವಾಗಿದೆ. ರೈತರ ನಮೂನೆ 1ರಿಂದ 5 ದಾಖಲೆಗಳ ಪರಿಶೀಲನೆ ಪ್ರಕ್ರಿಯೆಗೆ ಚಾಲನೆ ನೀಡಲಾಗಿದ್ದು, ಗ್ರಾಮ ಆಡಳಿತ ಅಧಿಕಾರಿಗಳ ಮಟ್ಟದಲ್ಲಿ ಕನಿಷ್ಠ 4 ಲಕ್ಷ ರೈತರಿಗೆ ಸಂಬಂಧಿಸಿದ 69,437 ಸರ್ವೆ ನಂಬರ್ಗಳಲ್ಲಿ ನಮೂನೆ 1ರಿಂದ 5 ದಾಖಲೆ ಪರಿಶೀಲಿಸಲಾಗಿದೆ ಎಂದು ತಿಳಿಸಿದ್ದಾರೆ. ರೈತರ ಕಡತ ಸಿದ್ಧಪಡಿಸುವ ಪ್ರಕ್ರಿಯೆ ಆರಂಭಿಸಿದ್ದು, ಈ ದಾಖಲಾತಿಗಳನ್ನು ಒಂದುಗೂಡಿಸಿ ರೈತರು ಪೋಡಿಗೆ ಅರ್ಹರೇ ಎಂದು ಗುರುತಿಸಲಾಗುತ್ತೆ. ಅಧಿಕಾರಿಗಳು ಇದನ್ನ ಪರಿಗಣಿಸಿ ನಮೂನೆ 6ರಿಂದ 10ರ ಪ್ರಕ್ರಿಯೆ ಸರ್ವೆ ಇಲಾಖೆಗೆ ಶಿಫಾರಸು ಮಾಡಲಿದ್ದಾರೆ. ನಂತರ ರೈತರಿಗೆ podi ಲಭ್ಯವಾಗಲಿದೆ. ರಾಜ್ಯಾದ್ಯಂತ podi ಅಭಿಯಾನ ಜಾರಿಗೊಳಿಸಲಾಗುವುದು. ಈ ನಿಟ್ಟಿನಲ್ಲಿ ಹಾಸನ ಜಿಲ್ಲೆಯಲ್ಲಿ ಪ್ರಾಯೋಗಿಕವಾಗಿ ಯೋಜನೆ ಅನುಷ್ಠಾನಗೊಳಿಸಲಾಗಿದೆ ಎಂದು ತಿಳಿಸಿದ್ದಾರೆ.